ಅಣ್ಣ, ಲವರ್ ಇದ್ದಳು, ಫೋನ್ ಹಚ್ಚಳು, ಯಾದಗುಡಕ್ಕೆ ಹೋಗಿನು ಅಂದು ನಂಗೆ ಕರೋಶ್ಯಾಗ ಬಂದು ಹಿಡಿದ್ರಣ್ಣ.
ಹ್ಞೂ ಹ್ಞೂ
ಕರೋಶ್ಯಾಗ ಬಂದು ನಾಲ್ಕು ಜನ ಕೂಡಿ ನಂಗೆ ಬಡದ್ರಣ್ಣ.
ಹ್ಞೂ
ಗಿಡಕ್ಕೆ ಕಟ್ಟಿ ಹಾಕಿ ಬಡ್ದಾರಣ್ಣ, ಹಗ್ಗಲೆಲ್ಲ ಬಡ್ದರು ಅಂತ 112 ಬಂದು ಸಾಹೇಬ್ರು ಬಿಡಿಸಿರು.
ಹ್ಞೂ ಹ್ಞೂ
ಬಿಡ್ಸೋಣ ಆಂಬುಲೆನ್ಸ್ದಾಗ ಕರ್ಕೊಂಬಂದು ಇಲ್ಲಿ ಹಾಸ್ಪಿಟಲ್ದಾಗ ಮಲ್ಸ್ಯಾರಣ್ಣ.
ಹ್ಞೂ.
ಅಂತ ಮೂರು ಜನ ಬಂದು ಈಗ ಜೀವ ಬೆದರಿಕೆ ಹಾಕಿ ಹೋಗಿದಾರಣ್ಣ.
ಯಾರ್ಯಾರು ರೀ?
ಅವ್ರು ಯಾರೂ ಗೊತ್ತಿಲ್ಲ ರೀ,
ಹ್ಞೂ
ಹ್ಞೂ.
ಏನು ನೋಡಿಲ್ಲ ರೀ ಅವ್ರು.
ನಿಂದು ಹಳೆ ಹಳೆ ಅಫೇರ್ ಇತ್ತೇನು ನಿಂದು?
ಹಾಂ ರೀ.
ಹ್ಞೂ
ಹಾಂ, ಆಮೇಲೆ ಏನಾಯ್ತು ನಿಮ್ಮ ಯಾರು
ಆ ಹುಡುಗಿ ಜೊತೆ ಅಫೇರ್ ಇದ್ದಾಗ ಆಕಿ ಮ್ಯಾರಿಡ್ ಅದಾಳು, ಅನ್ಮ್ಯಾರಿಡ್?
ಹಾಂ, ಮ್ಯಾರಿಡ್ ಅದಾಳ ರೀ.
ಆಕಿನ ಫೋನ್ ಹಚ್ಚಿ
ಮ್ಯಾರಿಡ್ ಇದ್ದವ್ರು ನಿನ್ನ ಜೊತೆ ರಿಲೇಷನ್ ಆಗಿದೆ.
ಹಾಂ ರೀ.
ಆಕೆಯ ಫೋನ್ ಹಚ್ಚಿ ಕರೆದಳೇನು?
ಹಾಂ, ಆಕೆ ಫೋನ್ ಹಚ್ಚವ್ರಿ.
ಹ್ಞೂ ಹ್ಞೂ.
ಹ್ಞೂ.
ನೀವು ಹೋಗಿ ಭೇಟಿಯಾಗಿದೆ?
ಭೇಟಿ ಏನು ಆಗಿಲ್ಲ ರೀ, ಇನ್ನೂ ಭೇಟಿ ಹಾಕಿದ್ ಪೆಲ್ಲನ.
ಹಾಂ.
ಯಾವ ಊರು ರೀ?
ಹಾಂ ರೀ.
ಯಾವ ಊರು?
ಯಾವ ಊರಾಕ ಆಕಿ?
ಯಾದಗುಡ್ದಾಗೆ ರೀ.
ಯಾವ್ದು?
ಹಾಂ, ನಂದು ಯಕ್ಸಂಬಾ ರೀ.
ನೀವು ಯಾವ ಊರು ರೀ? ಹ್ಞೂ.
ಹಾಂ ಹಾಂ.
ನೀ ಹೋಗಾತಿದ್ದಿ, ಭೇಟಿ ಆಗಕ್ಕೆ ಹೋಗಾತಿದ್ದಿ, ಏನಾತ ಆಮೇಲೆ?
ಮೊದ್ಲಿಂಟ್ರಲ್ಲ.
ಹಾಂ ರೀ.
ಭೇಟಿ ಆಗಕ್ಕೆ ಹೋಗಾತಿದ್ಲ, ಯಾರು ಏನು ಬಡ್ದಾರ ನಿನಗೆ?
ಹಾಂ, ಆಕೆ ಗಂಡ ರೀ, ಅವ್ರ ಅಣ್ಣಗಳು ರೀ,
ಹ್ಞೂ.
ಹ್ಞೂ
ನಾಲ್ಕು ಮಂದಿ.
ಎದರಲ್ಲೇ ಬರೋದ್ರನ?
ಕೈಲೇ ಒದ್ದಾರ ರೀ, ಹಗ್ಗಲೇ ಬೇರೆ ಹೊಡೆದಾರ ರೀ.
ಹ್ಞೂ.
ಹ್ಞೂ ಹ್ಞೂ.
ಎಲ್ಲೆಲ್ಲಿ ಪೆಟ್ಟಾಗೈತೆ?
ಕಣ್ಣಿಗೆ ರೀ, ಕಣ್ಣೊಂದು ನಟ್ ಕಾಣವಲ್ತು ರೀ, ತಲೆಗೆಲ್ಲ ಬಡ್ದಾರ.
ಹ್ಞೂ
ಕಟ್ಟಿಗೆ ಬಡ್ದಾರೇನು?
ಹ್ಞೂ ಹ್ಞೂ.
ಹಾಂ ರೀ.
ಈಗೇನತ್ತಂದು ಹೇಳಕ್ಕೆ ಬಂದಿದಾರೆ ಅವರು?
ಈಗ ಆಕಿಗೆ ಮದುವೆ ಮದುವೆ ಮಾಡಿ ಎಲ್ಲಿ ಕೊಟ್ಟಿದ್ದಾರೆ ಆಕಿಗೆ?
ಆಕಿಗೆ ಇಲ್ಲಿ ನನ್ನದಿ ಕೊಟ್ಟಾರ ರೀ.
ಹಾಂ, ನಿಮ್ಮ ಯಕ್ಸಂಬಾ ಪಕ್ಕದವ್ರಿಗೆ.
ಹಾಂ ರೀ.
ಹ್ಞೂ, ಅಲ್ಲೇ ಪರಿಚಯ ಆಗಿತ್ತಾ ನಿಮ್ಗೆ?
ಹಾಂ, ಅಲ್ಲೇ ಪರಿಚಯ ಆಗೈತೆ ರೀ.
ಹ್ಞೂ.
ಎಷ್ಟು ವರ್ಷದಿಂದ ಇತ್ತು ನಿಮ್ಮ ಪರಿಚಯ?
4 ವರ್ಷ ಐತೆ ರೀ.
ಆಕಿ ಮದುವೆ ಆತ ಎಷ್ಟು ಎಷ್ಟು ದಿವಸ ಆತು?
ಹಾಂ ಹಾಂ.
ಆಕೆ ಮದುವೆ ಆಗಿ 8 ವರ್ಷ ಆಯ್ತು ರೀ.
ಹ್ಞೂ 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 ಹ್ಞೂ
ಅಣ್ಣ, ಲವರ್ ಇದ್ದಳು, ಫೋನ್ ಹಚ್ಚಳು, ಯಾದಗುಡಕ್ಕೆ ಹೋಗಿನು
ಹ್ಞೂ
ಹ್ಞೂ
ಅಂದು ನಂಗೆ ಕರೋಶ್ಯಾಗ ಬಂದು ಹಿಡಿದ್ರಣ್ಣ.
ಹ್ಞೂ
ಕರೋಶ್ಯಾಗ ಬಂದು ನಾಲ್ಕು ಜನ ಕೂಡಿ ನಂಗೆ ಬಡದ್ರಣ್ಣ.
ಹ್ಞೂ
ಗಿಡಕ್ಕೆ ಕಟ್ಟಿ ಹಾಕಿ ಬಡ್ದಾರಣ್ಣ, ಹಗ್ಗಲೆಲ್ಲ ಬಡ್ದರು ಅಂತ 112 ಬಂದು ಸಾಹೇಬ್ರು ಬಿಡಿಸಿರು.
ಹ್ಞೂ ಹ್ಞೂ
ಬಿಡ್ಸೋಣ ಆಂಬುಲೆನ್ಸ್ದಾಗ ಕರ್ಕೊಂಬಂದು ಇಲ್ಲಿ ಹಾಸ್ಪಿಟಲ್ದಾಗ ಮಲ್ಸ್ಯಾರಣ್ಣ.
ಹ್ಞೂ.
ಅಂತ ಮೂರು ಜನ ಬಂದು ಈಗ ಜೀವ ಬೆದರಿಕೆ ಹಾಕಿ ಹೋಗಿದಾರಣ್ಣ.
ಯಾರ್ಯಾರು ರೀ?
ಅವ್ರು ಯಾರೂ ಗೊತ್ತಿಲ್ಲ ರೀ,
ಹ್ಞೂ
ಹ್ಞೂ.
ಏನು ನೋಡಿಲ್ಲ ರೀ ಅವ್ರು.
ನಿಂದು ಹಳೆ ಹಳೆ ಅಫೇರ್ ಇತ್ತೇನು ನಿಂದು?
ಹಾಂ ರೀ.
ಹ್ಞೂ
ಹಾಂ, ಆಮೇಲೆ ಏನಾಯ್ತು ನಿಮ್ಮ ಯಾರು
ಆ ಹುಡುಗಿ ಜೊತೆ ಅಫೇರ್ ಇದ್ದಾಗ ಆಕಿ ಮ್ಯಾರಿಡ್ ಅದಾಳು, ಅನ್ಮ್ಯಾರಿಡ್?
ಹಾಂ, ಮ್ಯಾರಿಡ್ ಅದಾಳ ರೀ.
ಆಕಿನ ಫೋನ್ ಹಚ್ಚಿ
ಮ್ಯಾರಿಡ್ ಇದ್ದವ್ರು ನಿನ್ನ ಜೊತೆ ರಿಲೇಷನ್ ಆಗಿದೆ.
ಹಾಂ ರೀ.
ಆಕೆಯ ಫೋನ್ ಹಚ್ಚಿ ಕರೆದಳೇನು?
ಹಾಂ, ಆಕೆ ಫೋನ್ ಹಚ್ಚವ್ರಿ.
ಹ್ಞೂ ಹ್ಞೂ.
ಹ್ಞೂ.
ನೀವು ಹೋಗಿ ಭೇಟಿಯಾಗಿದೆ?
ಭೇಟಿ ಏನು ಆಗಿಲ್ಲ ರೀ, ಇನ್ನೂ ಭೇಟಿ ಹಾಕಿದ್ ಪೆಲ್ಲನ.
ಹಾಂ.
ಯಾವ ಊರು ರೀ?
ಹಾಂ ರೀ.
ಯಾವ ಊರು?
ಯಾವ ಊರಾಕ ಆಕಿ?
ಯಾದಗುಡ್ದಾಗೆ ರೀ.
ಯಾವ್ದು?
ಹಾಂ, ನಂದು ಯಕ್ಸಂಬಾ ರೀ.
ನೀವು ಯಾವ ಊರು ರೀ? ಹ್ಞೂ.
ಹಾಂ ಹಾಂ.
ನೀ ಹೋಗಾತಿದ್ದಿ, ಭೇಟಿ ಆಗಕ್ಕೆ ಹೋಗಾತಿದ್ದಿ, ಏನಾತ ಆಮೇಲೆ?
ಮೊದ್ಲಿಂಟ್ರಲ್ಲ.
ಹಾಂ ರೀ.
ಭೇಟಿ ಆಗಕ್ಕೆ ಹೋಗಾತಿದ್ಲ, ಯಾರು ಏನು ಬಡ್ದಾರ ನಿನಗೆ?
ಹಾಂ, ಆಕೆ ಗಂಡ ರೀ, ಅವ್ರ ಅಣ್ಣಗಳು ರೀ,
ಹ್ಞೂ.
ಹ್ಞೂ
ನಾಲ್ಕು ಮಂದಿ.
ಎದರಲ್ಲೇ ಬರೋದ್ರನ?
ಕೈಲೇ ಒದ್ದಾರ ರೀ, ಹಗ್ಗಲೇ ಬೇರೆ ಹೊಡೆದಾರ ರೀ.
ಹ್ಞೂ.
ಹ್ಞೂ ಹ್ಞೂ.
ಎಲ್ಲೆಲ್ಲಿ ಪೆಟ್ಟಾಗೈತೆ?
ಕಣ್ಣಿಗೆ ರೀ, ಕಣ್ಣೊಂದು ನಟ್ ಕಾಣವಲ್ತು ರೀ, ತಲೆಗೆಲ್ಲ ಬಡ್ದಾರ.
ಹ್ಞೂ
ಕಟ್ಟಿಗೆ ಬಡ್ದಾರೇನು?
ಹ್ಞೂ ಹ್ಞೂ.
ಹಾಂ ರೀ.
ಈಗೇನತ್ತಂದು ಹೇಳಕ್ಕೆ ಬಂದಿದಾರೆ ಅವರು?
ಈಗ ಆಕಿಗೆ ಮದುವೆ ಮದುವೆ ಮಾಡಿ ಎಲ್ಲಿ ಕೊಟ್ಟಿದ್ದಾರೆ ಆಕಿಗೆ?
ಆಕಿಗೆ ಇಲ್ಲಿ ನನ್ನದಿ ಕೊಟ್ಟಾರ ರೀ.
ಹಾಂ, ನಿಮ್ಮ ಯಕ್ಸಂಬಾ ಪಕ್ಕದವ್ರಿಗೆ.
ಹಾಂ ರೀ.
ಹ್ಞೂ, ಅಲ್ಲೇ ಪರಿಚಯ ಆಗಿತ್ತಾ ನಿಮ್ಗೆ?
ಹಾಂ, ಅಲ್ಲೇ ಪರಿಚಯ ಆಗೈತೆ ರೀ.
ಹ್ಞೂ.
ಎಷ್ಟು ವರ್ಷದಿಂದ ಇತ್ತು ನಿಮ್ಮ ಪರಿಚಯ?
4 ವರ್ಷ ಐತೆ ರೀ.
ಆಕಿ ಮದುವೆ ಆತ ಎಷ್ಟು ಎಷ್ಟು ದಿವಸ ಆತು?
ಹಾಂ ಹಾಂ.
ಆಕೆ ಮದುವೆ ಆಗಿ 8 ವರ್ಷ ಆಯ್ತು ರೀ.
ಹ್ಞೂ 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 ಹ್ಞೂ.